ಕ್ಯಾಮ್ಸ್ನ ರಿಸರ್ಚ್ ಮಾಡಿದೆ. ಆ ರಿಸರ್ಚ್ ಮಾಡಾದಮೇಲೆ ಇದು ವೈರಿಂಗ್ ಕಿಟ್ಟು. ಆ್ಯಕ್ಚುಲಿ ಇದು ಫ್ರೀಯಾಗಿ ಕೊಟ್ಟಿದ್ದಾರೆ ಲೆನ್ಸು ಅಂತ ನೀವು ನೋಡಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಬೆಂಗಳೂರಲ್ಲಿ ಟ್ರಾಫಿಕ್ ತುಂಬ ಇದೆ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಹೌದು, ಒಂದಿನ ಟ್ರಾಫಿಕ್ ಇರುತ್ತೆ, ಒಂದಿನ ಟ್ರಾಫಿಕ್ ಇರಲ್ಲ. ಬಟ್ ಟ್ರಾಫಿಕಲ್ಲಿ ಗಾಡಿ ಓಡಿಸೋದು ಎಷ್ಟು ಕಷ್ಟ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಈ ಥರ ಗಾಡಿ ಓಡಿಸೋ ಟೈಮಲ್ಲಿ ನಾವು ಎಷ್ಟೋ ಲಕ್ಷ ಲಕ್ಷ ಕೊಟ್ಟು ಗಾಡಿ ಮತ್ತು ಕಾರ್ಗಳನ್ನ ಪರ್ಚೇಸ್ ಮಾಡಿರ್ತೀವಿ. ಅದಕ್ಕೆ ಯಾರೋ ಒಬ್ಬ ಬಂದು ಟ್ರಾಫಿಕಲ್ಲಿ ಟಚ್ ಮಾಡಿಬಿಟ್ಟ ಅಂದಾಗ ನಾವು ಇಳಿದು ಕೇಳೋದು, ಜಗಳ ಮಾಡೋದು ಅವೆಲ್ಲ ಮಾಮೂಲಿ ಕಾಮನ್ನು. ಬಟ್ ಪ್ರೂಫ್ ಏನು ಅಂತ ಕೇಳಿದ್ರೆ ಏನು ಅಂತ ಹೇಳ್ತೀರಾ? ಹೌದು, ಆ ಪ್ರೂಫ್ ಇಟ್ಕೊಳ್ಳೋಕ್ಕೆ ಮತ್ತು ಜೊತೆಗೆ ಈ ಥರ ಏನಾರ ಪ್ರಾಬ್ಲಮ್ಸ್ಗಳಾದಾಗ ನಿಮಗೆ ಕ್ಯಾಮ್ರಾ ಇದೆ ಒಳ್ಳೆಯದು ಅಂತ ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಹೌದು, ಇವತ್ತು ನಾನು ಅದೇ ಒಂದು ಪ್ರಾಡಕ್ಟ್ ಬಗ್ಗೆ ಮಾತಾಡೋಕ್ಕೆ ನಾನು ಬಂದಿದ್ದೀನಿ. ರೀಸೆಂಟಾಗಿ ವುಡ್ಮ್ಯಾನ್ ಅನ್ನೋ ಕಂಪನಿ ಒಂದು ಆಫರ್ನ ಲಾಂಚ್ ಮಾಡಿತ್ತು, ಪ್ರೀ ಬುಕ್ಕಿಂಗ್ ಆಫರು ಡ್ಯಾಶ್ ಕ್ಯಾಮ್ನ ಬಗ್ಗೆ. ಸೊ ಅದನ್ನು ನಾನು 999 ಕೊಟ್ಟು ಬುಕ್ ಮಾಡಿದ್ದೆ 1 ಮಂತ್ ಬ್ಯಾಕು. ರೀಸೆಂಟಾಗಿ ನನಗೆ ಒಂದು ಮೇಲ್ ಬಂತು, ನೀವು ಇವಾಗ ಡ್ಯಾಶ್ ಕ್ಯಾಮ್ನ ಬುಕ್ ಮಾಡ್ಬೋದು ಅಂತ. ಸೊ ನಾನು ಆ ಡ್ಯಾಶ್ ಕ್ಯಾಮ್ನ ಬುಕ್ ಮಾಡಿದೆ. ನನಗೆ ಇವತ್ತು ಡೆಲಿವರಿ ಆಯಿತು. ಡ್ಯಾಶ್ ಕ್ಯಾಮ್ನ ನಾನು ಆಲ್ರೆಡಿ ಬಾಕ್ಸ್ ಓಪನ್ ಮಾಡಿದೆ. ಅಂದರೆ ಕೊರಿಯರ್ ಬಂದಿದ್ದ ಬಾಕ್ಸ್ನ ಓಪನ್ ಮಾಡಿ ನೋಡಿದೆ, ಚೆಕ್ ಮಾಡಿದೆ ಹೆಂಗಿತ್ತು ಅಂತ. ಸೊ ನಿಮಗೂ ಅದನ್ನು ಅನ್ಬಾಕ್ಸಿಂಗ್ ಮಾಡಿ ಅದರೊಳಗಡೆ ಏನೇನಿರುತ್ತೆ, ಏನೇನು ಆಫರ್ ಕೊಟ್ಟಿದ್ದಾರೆ ಅಂತ ನಾನು ಪ್ರತಿಯೊಂದು ಹೇಳಬೇಕು. ಅದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೀನಿ. ನನ್ನ ಹತ್ರ ಇದೆ ವುಡ್ಮ್ಯಾನ್ ಡ್ಯಾಶ್ ಕ್ಯಾಮ್. ಸೊ ಇದು ಬಂದು ಲೆನ್ಸ್ ಮೇನ್ ಬೇಸಿಕಲಿ ಏನು ಅಂತಂದರೆ, ಎಷ್ಟೊಂದು ಡ್ಯಾಶ್ ಕ್ಯಾಮು ನಾನು ಎಷ್ಟೊಂದು ಸೆವೆರಲ್ ಡ್ಯಾಶ್ ಕ್ಯಾಮ್ಸ್ನ ರಿಸರ್ಚ್ ಮಾಡಿದೆ. ಆ ರಿಸರ್ಚ್ ಮಾಡಾದಮೇಲೆ ನನಗೆ ಸಿಕ್ಕಿದ್ದು ಒಂದು ಇದು ಒಳ್ಳೆ ಡ್ಯಾಶ್ ಕ್ಯಾಮ್ ಅಂತ ನನಗನ್ನಿಸ್ತು, ನನ್ನ ಪರ್ಸ್ನಲ್ ಚಾಯ್ಸು. ಸೊ ಇದರಲ್ಲಿ ಅಡ್ಜಸ್ಟಬಲ್ ಲೆನ್ಸ್ ಇದೆ. ನಾವು ಲೆನ್ಸ್ನ ಮೇಲ್ಗಡೆ ಕೆಳಗಡೆ ಮಾಡ್ಕೋಬೋದು. ನಿಮ್ಗೆ ತೋರಿಸ್ತೀನಿ ಪ್ರಾಡಕ್ಟ್ನ. ಅದಾದಮೇಲೆ 2.5K ಕ್ವಾಲಿಟೀಲಿ ಫ್ರಂಟ್ ಕ್ಯಾಮ್ ರೆಕಾರ್ಡ್ ಆಗುತ್ತೆ. ಅದಾದಮೇಲೆ ಫುಲ್ HD back cam ಕೂಡ ಕೊಡ್ತಾನೆ ಇದರಲ್ಲಿ. ಬ್ಯಾಕ್ ಕ್ಯಾಮಲ್ಲಿ ಫುಲ್ HD record ಆಗುತ್ತೆ. ಅದಾದಮೇಲೆ ಇದು 128 GB ತನಕ SD card support ಮಾಡುತ್ತೆ. ಅದಾದಮೇಲೆ G shock sensor ಇದೆ. G shock sensor ಏನು ಅಂತಂದರೆ, ನಾವು ಪಾರ್ಕಿಂಗ್ ಲಾಟಲ್ಲಿ ಕಾರ್ಗಳನ್ನ ನಿಲ್ಲಿಸಿರ್ಬೇಕಾದ್ರೆ ಅಕಸ್ಮಾತ್ ಯಾರೋ ಬಂದು ಟಚ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ರೆಕಾರ್ಡಿಂಗ್ ಸ್ಟಾರ್ಟ್ ಆಗುತ್ತೆ ಲೂಪಲ್ಲಿ. ಯಾಕೆಂದರೆ ಅದು ಬ್ಯಾಟ್ರಿ ಕನೆಕ್ಟ್ ಆಗಿರೋದ್ರಿಂದ ನಿಮಗೆ ಅದು ರನ್ನಿಂಗಲ್ಲಿರುತ್ತೆ. ಯಾರೋ ಬಂದು ಟಚ್ ಮಾಡಿದಾಗ ಏನಾಗುತ್ತೆ, ಅದು ಪುನಃ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡುತ್ತೆ. ಸೊ ಇದು ಬಂದು G shock sensor ಇರೋ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಸ್ ಕೂಡ ಇದರಲ್ಲಿ ಇದೆ. ವುಡ್ಮ್ಯಾನ್ ಎಲೆಕ್ಟ್ರಾನಿಕ್ಸ್ ಇಂಡಿಯಾ ಅಂತ ಕಂಪನಿ ಹೆಸರು. ರೀಸೆಂಟಾಗಿ ಇವರು ಕಾರ್ಗಳಿಗೆ ಮೋಸ್ಟ್ ಆಫ್ the ಕಾರ್ಸ್ಗಳಿಗೆ ಇವರು ಆ್ಯಂಡ್ರಾಯ್ಡ್ ಆಟೋ ಪ್ಲೇ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ಅದರಲ್ಲೇ ಇವರು ವುಡ್ಮ್ಯಾನ್ ಅನ್ನೋ ಕಂಪ್ನಿಯಲ್ಲಿ ಇದು ಬ್ರ್ಯಾಂಡಿಂಗ್ ಆಗಿ ಬಂದಿದೆ. Woodman, your silent guardian for your safety ಅಂತ ಮೇಲೆ ಬ್ಯಾಜಿಂಗ್ ಕೊಟ್ಟಿದ್ದಾನೆ. ಅದಾದಮೇಲೆ ಬಾಕ್ಸ್ನ ಓಪನ್ ಮಾಡೋಣ.
ಸೊ ವುಡ್ಮ್ಯಾನ್ ಪ್ರಾಡಕ್ಟು ಇದು ಬಾಕ್ಸು. ನಾನು ಆಲ್ರೆಡಿ ಎಲ್ಲ ರಿಮೂವ್ ಮಾಡಿದ್ದೆ. ಒಳಗಡೆ ಏನೇನು ಸಿಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಒಂದು ಬ್ಯಾಕ್ ಕ್ಯಾಮ್ ಸಿಗುತ್ತೆ, ಕ್ಯಾಮ್ರಾ, ಸ್ಟಿಕ್ಕಿ ಮೌಂಟು ಮತ್ತು ಸ್ಕ್ರೂಗಳು. ಇದು ಬಂದು ವಯರ್ ಹಾರ್ನೆಸ್. ಸೊ ಇದು ಡೈರೆಕ್ಟಾಗಿ ಬ್ಯಾಟ್ರಿಗೆ ಕನೆಕ್ಟ್ ಆಗುತ್ತೆ. ನೀವು ನೋಡ್ಬೋದು, power supply 12 volts, output voltage 5 volts ಇದೆ. ನಿಮಗೆ ಲೋ ವೋಲ್ಟೇಜ್ ಬಂದು ಇದೆಲ್ಲ ಡೀಟೇಲ್ಸ್ ಸಿಗುತ್ತೆ. ಇದು ಡೈರೆಕ್ಟಾಗಿ ಹೋಗಿ ಕ್ಯಾಮ್ರಾ ಕನೆಕ್ಟ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಬ್ಯಾಟ್ರಿ, ಇದು ಡೈರೆಕ್ಟಾಗಿ ಬ್ಯಾಟ್ರಿಗೆ ಹೋಗಿ ಕನೆಕ್ಟ್ ಆಗುತ್ತೆ ಅನಿಸುತ್ತೆ. ಯಾ, ಹೌದು. ಸೊ ಇದನ್ನೆಲ್ಲ ಕನೆಕ್ಷನ್ಸ್ ಎಲ್ಲ ಮಾಡಿಸ್ತೀನಿ. ಇದು ಬ್ಯಾಕ್ ಕ್ಯಾಮು ನಿಮಗೆ. ಇದು ಫೈನಲಿ ಇದು ಕ್ಯಾಮ್ರಾ ನೋಡ್ಬೋದು ನೀವು. ಇಲ್ಲಿ ಸ್ಟಿಕ್ಕಿ ಮೌಂಟ್ ಇದೆ. ನಾನು ಹೇಳಿದ್ನಲ್ಲ ಅವಾಗಲೇ ಸ್ಟಿಕ್ಕಿ ಮೌಂಟ್ ಇದೆ.
ಸೊ ಹಿಂಗೆ ಬಾಕ್ಸ್ ಹಿಂಗೆ ಬಂದಿರುತ್ತೆ. ಬಾಕ್ಸ್ನ ನೀವು, ನಾನು ಆಲ್ರೆಡಿ ಓಪನ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಓಪನ್ ಮಾಡಿದ್ದೆ. ಸೊ ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲೊಂದು ಯಾವುದೋ ಒಂದು ಫೋಮ್ ಪ್ಯಾಡಿಂಗ್ ಕೊಟ್ಟಿದ್ದಾನೆ. ಅದಾದಮೇಲೆ ನಿಮಗಿಲ್ಲಿ ಕ್ಯಾಮ್ರಾ ಇದೆ ನೋಡಿ. ಕ್ಯಾಮ್ರಾನ ತೆಗಿತೀನಿ, ಇದನ್ನು ಫಸ್ಟು ಸೈಡಲ್ಲಿ ಇಡ್ತೀನಿ. ಇದು ಒಳಗಡೆ ನಿಮಗೆ ಇದು ವೈರಿಂಗ್ ಕಿಟ್ಟು. ಆ್ಯಕ್ಚುಲಿ ಇದು ಫ್ರೀಯಾಗಿ ಕೊಟ್ಟಿದ್ದಾರೆ. ವೈರಿಂಗ್ ಕಿಟ್ಟು 1999 ಆಗುತ್ತೆ. ಇದು ಫ್ರೀಯಾಗಿ ಪ್ರೀ ಬುಕ್ಕಿಂಗ್ ಮಾಡಿರೋರಿಗೆ ಫ್ರೀಯಾಗಿ ಸಿಗ್ತಿದೆ. ಜೊತೆಗೆ ಒಂದು ಬ್ಯಾಕ್ ಕ್ಯಾಮ್ ಇದೆ. ಸೊ ನೀವು ಬ್ಯಾಕ್ ಕ್ಯಾಮ್ ನೋಡ್ಬೋದು, ಬ್ಯಾಕ್ ಕ್ಯಾಮ್ ಒಂದು ಕೊಟ್ಟಿದ್ದಾರೆ. ಇದನ್ನು ಸೈಡಿಗೆ ಇಡ್ತೀನಿ. ಸೊ ಈಗ ಕ್ಯಾಮ್ರಾನ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದೆ ವುಡ್ಮ್ಯಾನ್ ಕ್ಯಾಮ್ರಾ. ಇಲ್ಲಿ ಮೇಲ್ಗಡೆ 3M sticker ಕೊಟ್ಟಿದ್ದಾನೆ. ಇದು ಬಂದು ಡೈರೆಕ್ಟಾಗಿ ಹೋಗಿ ಫ್ರಂಟ್ ಗ್ಲಾಸ್ಗೆ ಫಿಕ್ಸ್ ಆಗುತ್ತೆ. ಅದಾದಮೇಲೆ ಹೇಳಿದ್ನಲ್ಲ ಅಡ್ಜಸ್ಟೇಬಲ್ ಲೆನ್ಸು ಅಂತ, ನೀವು ನೋಡಿ ಸೈಡ್ಗೆ ಒಟ್ಟು 4 ಸೈಡ್ಗೂ ಮಾಡಿದ್ಲ. ಲೆಫ್ಟ್ ರೈಟ್ಗೆ ಒಂದು ಸ್ವಲ್ಪ ಆಗುತ್ತೆ, ಮೇಲ್ಗಡೆ ಕೆಳಗಡೆಗೆ ಆಲ್ಮೋಸ್ಟ್ ಟಿಲ್ಟು ಚೆನ್ನಾಗಾಗುತ್ತೆ ನೋಡಿ. ಹಿಂಗೆ ಟಿಲ್ಟ್ ಆಗುತ್ತೆ, ಅದಾದಮೇಲೆ ಹಿಂಗೆ ಮಾಡಿದ್ರೆ ಮೇಲ್ಗಡೆ ಟಿಲ್ಟ್ ಆಗುತ್ತೆ. ಸೊ ಇಲ್ಲಿ ಮುಂದೆಗಡೆ ಒಂದು ಸ್ಪೀಕರ್ ಕೊಟ್ಟಿದ್ದಾನೆ, ಇಲ್ಲಿ ಬಟನ್ಸ್ ಇದೆ, ಆಮೇಲೆ ಇಲ್ಲಿ ಚಿಕ್ಕ ಮಾನಿಟ್ರ್ ಇದೆ. ಸೊ ಈಗ ಆನ್ ಮಾಡೋಣ.
ವುಡ್ಮ್ಯಾನ್ ಅಂತ ಬ್ಯಾಡ್ಜಿಂಗ್ ಬಂತು. ಸೊ ಈಗ ಕ್ಯಾಮ್ರಾ ರೆಕಾರ್ಡ್ ಆಗ್ತಿರೋ ತೋರಿಸ್ತಿದೆ ನೋಡಿ, ನನ್ನ ಕೈ ಇರ್ಬೋದು ನೋಡಿ. ಸೊ ಇಲ್ಲಿ ಏನಂತಂದರೆ ನಿಮಗೆ ಎಮ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಬ್ಯಾಟ್ರಿ ಕಮ್ಮಿ ಇದೆಯಲ್ಲ, ಸೊ ಅದಕ್ಕೋಸ್ಕರ ರೆಸೊಲ್ಯೂಷನ್ 2.5 ಮತ್ತು ಇಲ್ಲೆಲ್ಲ ಇದೆಲ್ಲ ಡೀಟೇಲ್ಸ್ ಎಲ್ಲ ವೈಫೈ ಕನೆಕ್ಟ್ ಮಾಡೋದು, ಸ್ಕ್ರೀನ್ ಸೇವರು ಇದೆಲ್ಲ ಆಗ್ತಾಯಿದೆ. ಸೊ ಇದನ್ನೆಲ್ಲ ನಾನು ಇನ್ಸ್ಟಾಲ್ ಮಾಡ್ತೀನಿ. ಇನ್ಸ್ಟಾಲ್ನ ಆ್ಯಕ್ಚುಲಿ ನಾನು ಮಾಡೋದಕ್ಕಿಂತ ಹೋಗಿ ಮಾಡಿಸ್ತೀನಿ. ವುಡ್ಮ್ಯಾನ್ ಅವರ ಜಾಗದಲ್ಲೇ ಹೋಗಿ ಮಾಡಿಸೋದಾ ಏನು ಅಂತ ಗೊತ್ತಿಲ್ಲ. ಇದನ್ನು ಇನ್ಸ್ಟಾಲ್ ಮಾಡ್ತೀನಿ. ಇನ್ಸ್ಟಾಲ್ ಮಾಡಿಬಿಟ್ಟು ನಾನು ನಿಮಗೆ ಹೇಗಿದೆ ಅಂತ ನನ್ನ ಪರ್ಸ್ನಲ್ ರಿವ್ಯೂ ನಾನು ಹೇಳ್ತೀನಿ. ಬಟ್ ಏನು ಅಂತಂದರೆ ನಮಗೆ ಡ್ಯಾಶ್ ಕ್ಯಾಮ್ ಏನಕ್ಕೆ ತುಂಬ ಇಂಪಾರ್ಟೆಂಟು ಅನ್ನೋದು ನಿಮಗೆ ಒಂದು ಈಗ ಸಣ್ಣ ಸಣ್ಣ ಕ್ಲಿಪ್ಸ್ ಹಾಕ್ತೀನಿ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ. ಯಾಕೆಂದರೆ ಎಕ್ಸಲ್ಲಿ ಮತ್ತು ಯೂಟ್ಯೂಬಲ್ಲಿ ನಿಮಗೆ ತುಂಬ ವೀಡಿಯೋಸ್ ಡ್ಯಾಶ್ ಕ್ಯಾಮ್ ವೀಡಿಯೋಸ್ ಅಂತ ಹಾಕಿದ ತಕ್ಷಣ ನಿಮಗೆ ಸಿಗುತ್ತೆ.
आप पुलिस को बुलाइए बस, आप पुलिस को बुला लीजिए, हम नहीं हट रहे हैं।
ಇದು ಕ್ವಾಲಿಟಿ ಏನಿದೆ ಪ್ರತಿಯೊಂದು ನಾನು ತಿಳಿಸ್ತೀನಿ. ಸೊ ನನ್ನ ಹತ್ರ ಇದೆ ವುಡ್ಮ್ಯಾನ್ ಡ್ಯಾಶ್ ಕ್ಯಾಮ್. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಲೇಬೇಡಿ.